ಅಪ್ಪ, ಈ ದನಗಳಿಗೆಲ್ಲ ಮೈ ತೊಳೆದು ಎಲ್ಲ ಹುಲ್ ಕೊಯ್ದಾಕಿ ಹಾಲು ಕರೆದು, ಅಯ್ಯೋ ಭಾಳ ಕಷ್ಟಪ್ಪ. ಹ್ಞೂ ಸೀಮೆ ಹಸುಗಳಿದ್ರೆ ಎಷ್ಟು ಕೆಲಸಗಳಿರುತ್ತೆ ಯಪ್ಪ, ಮಾಡಿ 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 ಸಾಕಾಗುತ್ತೆ. ಬೆಳಗ್ಗೆಯಿಂದ ಒಂದು ಸಂಖ್ಯೆ ಮಾಡಿದೆ. ಹ್ಞೂ ಅಡುಗೆ ಬೇರೆ ಮಾಡಬೇಕಾಗಿತ್ತು, ಸಾರು ಬೇರೆ ಇರಲಿಲ್ಲ. ಸ್ನೇಹ, ಸ್ನೇಹ ಅಮ್ಮ ಯಾವಾಗ ಬಂದಮ್ಮ? ಈಗ ಬಂದಮ್ಮ. ಹ್ಞೂ ಹಾಲೆಲ್ಲ ಡೈರಿಗೆ ಹಾಕಿ ಎಲ್ಲ ಕ್ಯಾನ್ಗಳೆಲ್ಲ ತೊಳೆದಿಕ್ಕಿ ಏನು ಮಾಡೋಕ್ಕಾಗಲ್ಲ ಕಣಮ್ಮ, ಬೋಲು ಪಾಟು. ಹ್ಞೂ ಏ ಪಾ ದನ ಕರುಗಳನ್ನ ಕಟ್ಕೊಬಿಟ್ರೆ ಸಖತ್ತು ಪಾಟು. ಹ್ಞೂ ಕೆಲಸ ಅಂತೂ ಎಷ್ಟು ಮಾಡಿದ್ರು ಮುಗಿಯಲ್ಲ. ಹ್ಞೂ ಈ ಹುಡುಗಿರ ಅದಕ್ಕೆ ಎಷ್ಟೋ ಆಸೆ ಸ್ವಲ್ಪ ಇವಾಗ ಹುಲ್ಲು ಪಲ್ಲು ತೋರುತ್ತೆ, ಹೆಂಗ ಮಾಡತ್ತತ್. ಹ್ಞೂ ಅಲ್ಲಿ ಟಮಾಟೆ ಹಣ್ಣು ಹಸ್ರುಗಾಯಿ ಬದ್ನೆಕಾಯಿ ಎಲ್ಲ ತಾಂಬರ ಮುಂದಿಟ್ಟು ಯಾತನ ಸಾರು ಮಾಡೋಣ. ಹ್ಞೂ ಸಾಕದಂಗ ಆತತ್ತ. ನಾನು ಯಾತನ ಮಾಡೋಣ ಅಂತ ಬಂದು ಯಾಕೆ ಮಾಡೋಣಮ್ಮ, ಯಾತನ ಮಾಡಾನೆ ಮಾಡಿದ್ದೀನಿ ಕಣಮ್ಮ ಅಲೇನೆ. ಬಾ ಊಟ ಮಾಡ್ಬಾ. ಹ್ಞೂ ಹೊಟ್ಟೆ ಹಸ್ವಾಗಿದ್ರೆ ಅನ್ನ ಮಾಡಿದ್ದೀನಿ. ಹ್ಞೂ ಏನು ಮುದ್ದೆ ಮಾಡಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ, ನಾನು ಅಪ್ಪಾಜಿನೂ ಬರಲಿ ಅಂತ ಹೇಳಿ ಸುಮ್ಮನೆ ಅದೇ. ನಾನೇನು ಮುದ್ದೆ ಗಿದ್ದೆ ಮಾಡೋಕೆ ಹೋಗಲಿಲ್ಲ, ಅನ್ನನೂ ಬಸ್ಸಾರು ಮಾಡಿದೆ. ನುಗ್ಗೆ ಸೊಪ್ಪಿತ್ತಲ್ಲ ಇಲ್ಲಿ ಮನೆಯಿಂದೆ, ನುಗ್ಗೆ ಸೊಪ್ಪು ಕಿತ್ಕೊಂಡು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದೆ ಕಣಮ್ಮ. ಬಾ ಊಟ ಮಾಡ್ಬಾ. ಆತೇನು ಹಂಗಾರೆ? ಹ್ಞೂ ಹೆಂಗೆ ಎಲ್ಲ ಮಾಡಿದ್ಯಾ ಬಿಡತ್ತ. ಹ್ಞೂ ನುಗ್ಗೆ ಸೊಪ್ಪಿನ ಬಸ್ಸಾರು ಮುದ್ದೆ. ಹ್ಞೂ ಸರಿ, ಮುದ್ದೆ ಮಾಡೋಕ್ಕಾಗುತ್ತೆ ಹೇಳ್ಬಿಡು, ನಿಮ್ಮ ಅಪ್ಪ ಬಂದಾಗ ಮಾಡೋಕ್ಕಾಗುತ್ತೆ. ಹ್ಞೂ ನಾನು ಯಾಕೆ ಮಾಡೋಣ ಹೋಗತ್ತ ಸಾಕದಂಗಾತು ಅಂತ ಬಂದೆ. ಹೆಂಗೆ ಮಾಡಿಕ್ಕಿದ್ಯತ್ತ ಹಿಂಗೆ ಒಂದಿಟ್ಟೆ ಮಾಡಿಕ್ಬಿಟ್ರೆ ಎಷ್ಟೋ ಸಂತೋಷ ಆಗುತ್ತಮ್ಮ ತಾಯಿ. ಸಾಕಾಗಿ ಬಂದಾರಿಗೆ ಒಂದಿಟ್ಟು ಮಾಡಿದ್ರೆ ಸಾಕು. ಹ್ಞೂ ನಮ್ಮ ಅಮ್ಮನ ಪಾಪ ಅಲ್ಲ ದೋಟನು ಎಲ್ಲನ ನೀರು ಪಾರು ತಂದು ಕೊಡೋದು ಅದು ಮಾಡ್ತಾ ಅಮ್ಮನ ಕೈ ವಯಸ್ಸಾತು ಆಗಲ್ಲ. ನಾನು ಯಾಕೆ ಮಾಡೋಣ ಯಾಕೆ ಮಾಡೋಣ ಅಂತ ಚಿಂತೆ ಮಾಡ್ಕೊಂಡೇ ಬನ್ನಿ, ಹಂಗೆ ಮಾಡಿಕ್ಕಿದ್ಯತ್ತ. ಅವನು ಒಂದಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಡು ಕೊಡ್ಬಾರೋ ಅಂದರೆ ಅದಕ್ಕೂ ಸಿಟ್ಟಾಗ್ತಾನೆ. ಹ್ಞೂ ಅಯ್ಯೋ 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 ಹೆಂಗೆ ಆಡ್ತಾನೆ ಗೊತ್ತೇನಮ್ಮ ಅವನು. ಹುಡುಗಿ ಜೊತೆಗೆ ಬರೀ ಅಲ್ಲಿ ಕಿಸಿತಾ ಇರ್ತಾನೆ. ಹ್ಞೂ ಅದೇ ಅವಳು ಸುಗುಣನ ಮಗಳು, ಸುಗುಣ ಅಕ್ಕನ ಮಗಳು, ಅವ್ರ ಜೊತೆಗೆ ಸೇರ್ಕೊಂಡು ಸುಮ್ಮನೆ ಅಲ್ಲಿ ಕಿಸಿತಾ ಇರ್ತಾನೆ ಯಾವಾಗ್ಲೂ <laughs> ಅಂತ ಅವಳು ನಗ್ತಾ ಇರೋದೆ. ಅವಾಗಲೇ ಬಂದವಳಮ್ಮ ನಮ್ಮ ಮನೆಗೆ, ಕಿಸಿ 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 ಕಿಸಿತಾ ಇದ್ದಾಳೆ ಸುಮ್ಮನೆ. ಎಷ್ಟು ಜೋರ ನಗ್ತಾ ಇದ್ದಾಳಮ್ಮ. ಬೊತ್ತಾಳಿಲಿ ನಮ್ಮ ಹುಡ್ಗಂತ ಮಾತಾಡೋಕ್ಕೆ ನಾನು ಅವತ್ತೇ ಹೇಳಿದ್ದೀನಿ, ಹ್ಞೂ ನೀನು ಹಿಂಗೆ ಬರಬಾರ್ದು ಹೆಣ್ಮಕ್ಳು, ಹಂಗೆಲ್ಲ ಓಡಾಡಬಾರ್ದು ಅಂತ ಹೇಳಿದ್ದೀನಿ. ಹ್ಞೂ ಎಡೋ ತಿಂತಕ ಬಂದ್ರು ಹೋಗೋದೇ ಇಲ್ಲ, ಸುಮ್ಮನೆ ಕುಕ್ಕಂತಾಳೆ. ಆ ಸುಗುಣ್ಗನ ಬುದ್ಧಿ ಬೇಡವಿ, ವಯಸ್ಸಿಗೆ ಬಂದಿರೋ ಹುಡುಗಿನ ಸುಮ್ಮನಂಗೆ ಓಡಾಡಕ್ಕೆ ಬಿಡ್ತಾಳಲ್ಲ. ಅಲ್ಲೂ ಇಲ್ಲೂ ಎಲ್ಲಂದ್ರೆ ಅಲ್ಲೇ ಕುಕ್ಕಂಬತ್ತಿ, ಯಾರ ಮಂತಗನ ಯಾರ ಮಂತ ಮಾತಾಡ್ತಾ ಅಲ್ಲೇ ಕುಕ್ಕಂಬತ್ತಿ ಹಂಗದು. ಹ್ಞೂ ಹೇಳು, ಅದಕ್ಕೆ ಏನಾದ್ರು ಒಂದಿಟ್ಟು ಬುದ್ಧಿ ಇಲ್ಲ, ಸರಿಯಾಗಿ ಬೈದು ಕಳಿಸ್ಬೇಕಾಗಿತ್ತು. ಹಾಗೆ ಹೆಂಗೆ ನಕ್ಕಿದ್ರು ಅಂದರೆ ಕುಲಾಡ್ಕೊಂಡು ನಗ್ತಾರೆ. ಹ್ಞೂ ಏನು ಹಂಗೇನೆ, ಅಯ್ಯೋ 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 ಹಂಗಿಂಗೆ ನಗಲ್ಲ ಕಣಮ್ಮ. ಏನಾರ ಕಂಬ್ತಾರೆ, ಏನು ಅನ್ಕಂಬ್ತಾರೆ ಹೇಳು. ಮತ್ತೆ ಅವ್ನು ಹೇಳಿದ್ರೆ ನೀನು ಸರಿ ಇರು ಫಸ್ಟು, ನೀನೇನು ನೀನು ಯಾವಾಗಿರು, ನನಗೇನು ಹೇಳಕ್ಕೆ ಬರಬೇಡ ಅಂತಾನಲ್ಲಮ್ಮ. ನಾನೇನಮ್ಮ ಮಾಡಿದ್ದೀನಿ? ನಾನೇನು ಅಂತ ಅಲ್ಕ ಕೆಲಸ ಏನಾನ ಮಾಡಿದ್ದೀನೇನಮ್ಮ? ಈಗ ಮನೆಯಾಗ ಜಗಳ ಆಡಿರೋದು ನಾನು ಇವಾಗ ಅದರಿಂದ ಬುದ್ಧಿ ಕಲ್ತ್ಕೊಂಡಿದ್ದೀನಿ ತಾನೆ. ಹಾಂ, ಯಾರ ಹತ್ರ ಆದ್ರೂ ಜಗಳ ಆಡಬಾರ್ದು, ಸಂಬಂಧಿಕರ ಹತ್ರ ಎಲ್ಲರ ಹತ್ರ ಚೆನ್ನಾಗಿರ್ಬೇಕು, ನಮ್ಮರ ತಮ್ಮರು ಅಂತ ಭಾವಿಸ್ಕೋಬೇಕು. ನಮ್ಮ ಅಕ್ಕ ತಂಗಿರವರೆಲ್ಲ ಎಲ್ಲಿಗೆ ಹೋಗ್ತಾರೆ?
ಅಂತ ಹೇಳಿ ನಾನು ಎಲ್ಲರನ್ನೂ ಇವಾಗ ಎಷ್ಟು ಪ್ರೀತಿಯಿಂದ ಎಲ್ಲರನ್ನೂ ಮಾತಾಡ್ಸ್ಕೊಬತ್ತೀನಿ. ಹೋಗಿ ಸಂಗೀತ ಅಕ್ಕನೂ ಮಾತಾಡ್ಸ್ಕೊಂಬಂದೆ, ದೀಕ್ಷಾ ಅಕ್ಕನೂ ಮಾತಾಡ್ಸುತ್ತೆ, ಹಾಂ ಇವಾಗ ವರ್ಷಿತ ಅಕ್ಕನೂ ಮಾತಾಡಿಸ್ತಾರೆ, ಎಲ್ಲರೂ ಮಾತಾಡಿಸ್ತಾರಪ್ಪ. ಹ್ಞೂ ಇವಾಗ ಶಾಂತಜ್ಜಿನೂ ಮಾತಾಡ್ಸುತ್ತೆ, ಶಾಂತಜ್ಜಿನೂ ಮಾತಾಡಿಸ್ಕೊಂಬಂದೆ, ಪುಣ್ಯ ಮಾತಾಡಿಸ್ತಾಳೆ, ಎಲ್ಲರೂ ಮಾತಾಡಿಸ್ತಾರೆ. ನಾನು ಇವಾಗ ಎಲ್ಲರ ಜೊತೆ ಚೆನ್ನಾಗಿಲ್ವೇ? ಏನೋ ಒಂದು ಜಗಳ ಅಂಬದು ಆಡ್ತು ಆಯಿತು, ಜಗಳ ಮಾಡಿಕೊಂಡು ಇವಾಗ ಬುದ್ಧಿ ಕಲ್ತ್ಕೊಂಡಿದ್ದೀನಿ. ಇವಾಗ ಅವನು ನೀನು ಸರಿಯಾಗಿರು ಅಂತ, ನಾನೇನಮ್ಮ ಅಂತ ಕೆಲಸ ಮಾಡಿದ್ದೀನಿ, ನಾನೇನೇನು ಯಾವನಿಂದಲ ಓಡೋಗಿದ್ದೀನೇನಮ್ಮ, ನೀನು ಸರಿಯಾಗಿರೋ ಫಸ್ಟ್ ನನಗೆ ಹೇಳಕ್ಕೆ ಬರಬೇಡ ಅಂತಾನಲ್ಲ, ಅವ್ನಿಗೆ ಎಷ್ಟು ಇರಬೇಡ ಬಿಡು, ಬರಲಿ ನಾನೆಲ್ಲ ಹೇಳ್ತೀನಿ. ಹ್ಞೂ ಆ ಹುಡುಗಿ ಒಳ್ಳೇದಲ್ಲ ಅದು, ಮೊದಲೇ ತಲೆ ಬಡ್ದ, ಹ್ಞೂ ತಲೆ ನಿಲ್ಲಲ್ಲ, ಅದಕ್ಕೆ ನಾನು ಹೇಳ್ತೀನಿ. ಇಲ್ಲೇ ನಮ್ಮ ಅಂತಕ್ಕೆ ಬಂದಾಗಲೇ ಹೇಳ್ತಿದ್ದೆ, ಹಾಂ ಬರಬೇಡಮ್ಮ ಅಂತ. ನಾವು ಹೊಲ್ತ ಕಡಿಕೆ ಹಸುಗಳನ್ನದು ಮೇಯ್ಸಕ್ಕೆ ಹೋಗ್ತೀವಿ, ಅವನು ಇಲ್ಲಿ ಇರ್ತಾನೆ, ಬಂದು ಇಲ್ಲಿ ಮಾತಾಡ್ತಿರ್ತಾಳೆ. ಹ್ಞೂ ನಿಂಗೆ ಯಾರು ಏನು ಅನ್ಕೊಂತಾರೆ, ಇಲ್ಲ ತಪ್ಪು ತಿಳ್ಕೊಂತಾರೆ ಜನ. ಮೊದಲೇ ಇವಾಗ ಯಾವ್ದಾನ ಒಂದು ಹುಡುಗ ಒಂದು ಹುಡುಗ ಒಂದು ಹುಡುಗಿ ಮಾತಾಡ್ತಾ ಇದ್ದಾರೆ ಅಂದರೆ ಏನಾದರೂ ಒಂದು ಸಂಬಂಧ ಕಟ್ತಾರೆ ಅಲ್ಲಿಗೆ. ಯಾತಮ್ಮ ಕಲಮ್ಮ ಯಾತ ಹೇಳ್ತಾ ಇದೀಯಾ, ಯಾತ ಮಾತಾಡ್ತಾ ಇದ್ದೀರಾ? ಯಾಗ ಅವಳು ಸುಗುಣನ ಮಗಳು, ಅದಕ್ಕೆ ತಲೆನೇ ನಿಲ್ಲಲ್ಲ ಕಣ ಯಾಕನ. ನಾನು ನಮ್ಮಯ್ಯಪ್ಪ ತಂಗಿ ಯಾಕೆ ಪರದಾಡ್ತಾ ಇದೀವಿ. ಆಂಟಿ ನೀನು ಅನುಸರಿಸ್ಬೇಕು, ಅಂಕಲ್ ನೀವು ಈ ರೀತಿ ಮಾತಾಡಬಾರ್ದು ಹ್ಞೂ ಅಂತ ಏನು ದೊಡ್ಡದಂಗೆ ನಾ ಹೇಳಕ್ಕೆ ಹೋಗುತ್ತೆ. ಅಯ್ಯೋ ಹೆಂಗೆ ಹೇಳುತ್ತೆ ಜೇಕ ಹಂಗೇನೆ. ಏ ಹೋಗು, ನನಗಂತೂ ಸಿಟ್ಟಲ್ಲೇ ಬತ್ತೈತಿ. ಹ್ಞೂ ನಮ್ಮ ಹುಡುಗ ಮಾತಾಡಿಸ್ತಾನೆ ಅದನ್ನ ಕೋತಿ ಅಂತ ಅದನ್ನ. ಹ್ಞೂ ನನಗೆ ಇಷ್ಟನೇ ಆಗಲ್ಲ. ಅದಕ್ಕೆ ನಮ್ಮ ಸ್ನೇಹಮ್ಮನೂ ಬೈದ್ಲಂತೆ. ಅದಕ್ಕೆ ನೀನೇ ಅವ್ನು ಹೇಳೋದು ನನಗೆ ಹಂಗೆ ಹಿಂಗೆ ಅಂತ ಮಾತಾಡಿದ್ನಂತೆ. ಅದಕ್ಕೇ ಸುಮ್ಕಿರಮ್ಮನ್ಗೆ ಯಾಕೆ ಹೇಳಕ್ಕೆ ಹೋಗ್ಬೇಡ ಅಂತ ನಂಗೆ ಮತ್ತೆ ಒಂದಿಟ್ಟು ಬೋಲ್ಸಿಟ್ಟು ನಮ್ಮ ಹುಡುಗವು. ಏ ಸುಗುಣನ ಮಗಳಿ, ಆ ಸುಗುಣನ ಬುದ್ಧಿ ಇದ್ದಂಗೆ ಅದು ಬುದ್ಧಿ ಸರಿ ಇಲ್ಲ. ಏ ನೀನು ಏನ ನಾನು ಅದ್ರ ಬುದ್ಧಿ ಸರಿ ಇಲ್ಲ. ಹ್ಞೂ ಅದು ಆಲೇನೆ ರಕ್ತದಾಗ ಬಂದಿರೋದು ಎಲ್ಲ ಹೋಗಲ್ಲ. ಹ್ಞೂ ಅದು ಆಲೇನೆ ಬಂದಿರೋದು ಕಣಮ್ಮ. ತಾಯಂತೆ ಮಗಳು ನನ್ನಂತೆ ಸೀರೆ ಅಂತ ಗಾದಿನೇ ಐತಿ. ಅವ್ರಮ್ಮ ಮೊದ್ಲು ಹಂಗೆ ಮಾಡ್ತಿದ್ದ, ಅವಳು ಇತ್ತೀಚೆಗೆ ಅಲ್ವಿ ಈ ವರ್ಷದಿಂದ ಅವಳು ಸೆನಕ್ಕಿರೋದು. ಅಯ್ಯೋ ಮೊದ್ಲಂತೂ ಬೇಡ. ಹಾಂ ನಮ್ಮ ತಾಯಿ ರಾಮ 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 ಇಡೀ ಊರಾಗೆ ಅವಳಂಗೆ ಆಡ್ದಾಳೆ, ಯಾರು ಇಲ್ಲ ಕಣಮ್ಮ ನಮ್ಮೂರಾಗೆ ಹಂಗೆ ಆಡಿಲು. ಹ್ಞೂ ಬೇಡ ಹುಡುಗಿನ ಮಾತಾಡಿಸ್ಬೇಡ ಅನ್ನೋ ನಿಮ್ಮ ಹುಡುಗನ, ಅದು ಒಳ್ಳೇದಲ್ಲ, ಅದ್ರ ಸಹವಾಸ ಅಲ್ಲ ಅದ್ರದ್ದು. ಯಾರು ತಗನ ತಕ ಅಲ್ಲಿ ಕಿಸ್ಕೊಂಡು ಮಾತಾಡ್ತಿರುತ್ತೆ, ಬುದ್ಧಿ ಸರಿ ಇಲ್ಲ. ಅವ್ರ ಅಣ್ಣೇರು ಹಂಗೆ ಬೈತಿರ್ತಾರೆ. ಹಾಂ ಎದ್ದಾಗ ಸಣ್ಣ ತೆಗ್ದು ಬಿಟ್ಟೆ ಬಿಟ್ಟ ಯಾಕ ಕಿಸಿತಾ ಇತ್ತು ಅವಳು ಸುಗುಣ, ಅವಳು ಬೈತಿರ್ತಾಳೆ. ಹ್ಞೂ ಅವಳಿಗೂ ಇಷ್ಟ ಆಗಲ್ಲ ಈ ಮಗಳ ಮಗಳ ಬುದ್ಧಿ ಎಲ್ಲನ. ಇವಾಗ ಸುಗುಣನಂತ ಬುದ್ಧಿನೇ ಕಲ್ತೈತೆ, ಅವಾಗ ಅವ್ರ ಅಮ್ಮನ ಹಂಗೆ ಆಡ್ತಿದ್ಲು ಅಂತಾರೆ ಅಂತ ಅವಳು ಅದಕ್ಕೆ ಬೈತಾಳೆ. ಇವಾಗ ಅವಳಿಗೆ ಬುದ್ಧಿ ಐತಿ ಇವಾಗ ಮಗಳು ಅಂತೇನು ಅವಳೇನು ಒಳಕಿಕ್ಕೆ ಮಲ ಕಣಮ್ಮ. ಹ್ಞೂ ಸರಿಯಾಗಿ ಅವಳೇನಿಲ್ಲ, ಸರಿಯಾಗಿ ಬಿಡ್ತಾಳೆ. ಹ್ಞೂ ಅವಳಿಗೆ ಇವಾಗ ಚೆನ್ನಾಗಿ ಬುದ್ಧಿ ಬಂದೈತ ಸುಗುಣಂಗೆ. ಇಲ್ಲಿ ಹೋಗೋರೆಲ್ಲನ ತಿರ್ಗಿ ತಿರುಗಿ ನೋಡ್ತಾರೆ. ಹಾಂ ಹಂಗೆ ಏನು ಕುಲ ಆಡ್ಕೊಂಡು ನಗ್ತಾ ಇದ್ದಾಳೆ. ಹಾಂ ಹಂಗೆ ಹಿಂಗೆ ನಗ್ತಾ ಇಲ್ಲ. ಅಯ್ಯಪ್ಪ ನಾನು ಯಾಕಪ್ಪ ದೇವ್ರೆ ಹಿಂಗೆ ಅವಳು ನಗ್ತಾ ಇದ್ದಾಳೆ ಯಾರು ಅಂತ ನಾನು ಎಲ್ಲಾಸಿನ ಇವರು ಪಟೇಲ್ ಗೌಡ್ರು ಪಟೇಲ್ ಗೌಡ್ರು ಹೋದ್ರು. ನಾನು ಯಾಕೆ ಇಲ್ಲಾಸಿ ಹೋಗ್ತಾ ಇದ್ದಾರಲ್ಲ ಅನ್ಕೊಂಡು ನೋಡಿದೆ. ಈ ಹುಡುಗಿ ನೋಗಾದ್ಕೆ ನಮ್ಮನೆ ಕಡೆಗೆ ನೋಡಿರ್ತೀರಿ ತಿರುಗಿ. ಹ್ಞೂ ಯಾಕೆ ಹಿಂಗೆ ನಗ್ತಾರೆ ಅಂತ ಯಾರನ್ನ ದಾರ್ಯಾಗ ಓಡಾಡೋರು ಯಾರನ್ನ ನೋಡಿರು ದಡ್ಡಾರು ಏನು ಅನ್ಕಮ್ಮನ. ಹ್ಞೂ ಎಷ್ಟು ಜೋರಾಗಿ ಹಿಂಗೆ ನೋಗೋದು ಬೈಲ್ಲ ಇವ್ರಿಗೆ ಅನ್ಕಮ್ಮಲ್ವಿ.
ನಮ್ಮನ್ನು ತಪ್ಪಾಗಿ ತಿಳ್ಕೊಂತಾರೆ. ಹ್ಞೂ, ನಮ್ಮಮ್ಮ ಏನ ತಪ್ಪಾಗಿ ತಿಳ್ಕೊಂತಾರೆ. ಇವತ್ತು ನಮಗಂತೂ ಬುದ್ಧಿ ಇರಲಿಲ್ಲ ಅಂತ ಕೆಲಸ ಮಾಡ್ಕೊಂಡು ನಾವು ಇವತ್ತು ನಿಷ್ಠುರ ಆದ್ವಿ ಸುಮ್ಮನೆ. ನಮಗೆ ಬುದ್ಧಿ ಇರಲಿಲ್ಲ ಅವಾಗ. ಹ್ಞೂ, ಅವನ ಚೆನ್ನಾಗಿರಲಿ, ಅವನ ಇದು ಮಾಡಲಿ ಅಂತ ಹೇಳಿದ್ರೆ ಆ ಹುಡುಗಿ ಹಿಂಗೆ ಮಾತಾಡುತ್ತೆ. ಹ್ಞೂ, ಅಂತನೆಲ್ಲ ಮಾತಾಡಿಸ್ಬೇಡ ಕಣಪ್ಪ ಲೋಪರ್ ಮುಂಡ್ಯಾರ್ನ ಅಂತ. ಸುಮ್ಮನೆ ನಾನೆಲ್ಲ ಹೇಳ್ತೀನಿ, ಬರಲಿ. ಹಾಂ, ಬರಲಿ, ನಾನೆಲ್ಲ ಮಾತಾಡ್ತೀನಿ. ಮಾತಾಡಿಸ್ಬೇಡ ಹುಡುಗಿನ ಅಂತೀನಿ, ಅದು ಒಳ್ಳೇದಲ್ಲ ಅದು. ಹ್ಞೂ, ನೀನು ಹೇಳೋದು ಸರಿನೇ. ಸುಮ್ಮನೆ ನಮ್ಮ ನೀನೇನು ತಲೆ ಕೆಡಿಸಿಯ ಬೇಡ, ಅವ್ನು ಬೈದ್ನಂತ ಹೇಳಿ. ಅಂದರೆ ಸ್ನೇಹ ಸ್ನೇಹ ಹೇಳ್ತಾ ಇರೋದು ಸರಿಯಾಗೈತೆ ಕಣ್ಕಲಮ್ಮ. ಹಾಂ, ಒಳ್ಳೇದಲ್ಲ ಹುಡುಗಿ. ನಾಳೆ ಹೊತ್ನಾಗ ಈಗ ಏನೋ ಒಂದು ಮಾತು ಬಂತು ಅವನು ನಿಮ್ಮ ತಲೆ ಮೇಲೆ ಬತ್ತೈತೆ, ಅವ್ನಿಗೆ ಹೇಳು ಒಂದೇಟ. ಆಗ ಬಂದ ನೋಡು. ಹ್ಞೂ, ಹಂಗೆ ಮಕ ಊದಿಸ್ಕೊಂಡೆ ಬತ್ತಾನೆ. ಭೀಮಾ, ಭೀಮಾ, ನಿನ್ಕಳು.
ಏನಮ್ಮ, ಏನು ಹೇಳು? ಆಲೆ ಪಿಟಿಂಗ್ ಇಕ್ಕಿದ್ಲ ಇವಳು, ಪಿಟಿಂಗ್ ರಾಣಿ.
ಮುಷ್ಣಿ ಹೊಡಿತೀನಿ. ಪಿಟಿಂಗ್ ರಾಣಿ ಪ ಸರಿಯಾಗಿ ಮಾತಾಡೋದು ಕಲಿ. ಓ, ಏನೋ ಮಾತಾಡ್ತೀಯ? ಅವಳು ಯಾಕೆ ಅಂಬೋದು ನೀನು? ಯಾಕೆ ಅಂಬೋದು? ಹಂಗೆಲ್ಲ ಮಾತಾಡ್ಬೇಡ ನೋಡಿ, ನಿಮ್ಮ ಅಕ್ಕ ಮರ್ಯಾದೆ ಕೊಟ್ಟು ಮಾತಾಡಬೇಕು. ಓ, ಕಪ್ಪಳ ಕೊಡ್ಬಿಡ್ತೀನಿ ಬೇವರ್ಸಿ.
ಯಾರ ತಗನ ಮಾತಾಡಂಗಿಲ್ಲ, ಯಾರನ್ನ ಮಾತಾಡ್ಸಂಗಿಲ್ಲ ಇವಳಿಗೆ. ಹಾಂ, ಇವಳು ವೈಷ್ಣು ಮಾತಾಡ್ಸಿದ್ಕೆ ಏನೇನೋ ಮಾತಾಡ್ತಾಳೆ, ಹೋಗ್ಬೇಡ ಮಾತಾಡಿಸ್ಬೇಡ ಅಂತ ಹೇಳ್ತಾಳೆ. ಹಂಗಾಳೆ ಯಾರನ್ನೂ ಮಾತಾಡ್ಸಂಗಿಲ್ಲ ಇವಾಗ ನಾವು. ಇವಳಿ ಸಲುವಾಗಿ ಇವಳು ಸರಿಯಾಗಿದ್ದು ನನಗೆ ಹೇಳ್ಬೇಕು, ಇವಳೇನು ಹೇಳ್ಬೇಕು ನನಗೆ? ಹ್ಞೂ, ಇವಳ ಜೀವನ ಇವಳು ನೋಡ್ಕೊಂಡ್ರೆ ಸಾಕಾಗೈತೆ.
ಏಯ್ ಮುಚ್ಚ ಬಾಯಿ. ಹ್ಞೂ, ಮಾತಾಡೋದು ನೋಡ್ಕಲಮ್ಮ, ಅವ್ನು ಹೆಂಗೆ ಮಾತಾಡ್ತಾನೆ. ಏಯ್ ಮನ ಮರ್ಯಾದಿಲ್ದಾನ, ಹಂಗೆ ಮಾತಾಡಬಾರ್ದು. ನಿಮ್ಮ ಅಕ್ಕ ಕಣೋ ನೀನೇ ಅಂದರೆ ಬೇರೆಯವ್ರು ಬಿಡ್ತಾರೆ, ಹಂಗೆ ಮಾತಾಡ್ತಾರೆ ಯಾರನ? ಅವಾಗಿಂದನೂ ಹಿಂಗೆ ಅಂದಿದ್ಯಾ. ಹಾಂ, ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಂಗೆಲ್ಲ ಮಾತಾಡ್ಬೇಡ. ನಾನು ಮನೆಯಲ್ಲಿ ಏನೋ ಬರ್ತಾವಪ್ಪ, ಮನೆ ಅಂದಮೇಲೆ ಎಲ್ಲರ ಮನೆಯಾಗ ಬರ್ತಾವ ಸಮಸ್ಯೆ. ಎಲ್ಲರೂ ಜಗಳ ಮಾಡ್ಕೊಂಡಿರ್ತಾರೆ, ಗಂಡ ಹೆಂಡತಿ ಅತ್ತೆ ಮಾವ ಎಲ್ಲ ಜಗಳಗಳು ಇದ್ದಿದ್ದೇನೆ. ಹ್ಞೂ, ನಾನು ಯಾವತ್ತೂ ಅಲ್ಕ ಕೆಲಸ ಮಾಡಿಲ್ಲ ಕಣೋ. ಹಂಗೆಲ್ಲ ಮಾತಾಡ್ಬೇಡ, ಸರಿ ಇಲ್ಲ ಅಂತ ಮಾತಾಡ್ಬೇಡ ನೋಡು ನನ್ನ. ಹ್ಞೂ, ಹಂಗೆಲ್ಲ ಮಾತಾಡಿದ್ಯಾ ಅಂದ್ರೆ ನನಗೆ ಇಷ್ಟ ಆಗೋದಿಲ್ಲ.
ಮತ್ತೆ ಎಲ್ಲದಕ್ಕೂ ಕಂಡೀಷನ್ ಹಾಕಿದ್ರೆ ನೀನು ಹಂಗಿರ್ಬೇಡ ಅನ್ನು, ಹಿಂಗಿರ್ಬೇಡ ಅನ್ನು, ಅಲ್ಲಿಗೆ ಹೋಗ್ಬೇಡ ಅನ್ನು, ಇಲ್ಲಿಗೆ ಹೋಗ್ಬೇಡ ಅನ್ನು ಅಂತ ಅಮ್ಮಿಗೆಲ್ಲ ಇಲ್ಲೋದು ಹೇಳಿದ್ರೆ.
ಅಯ್ಯೋ, ಅವಳಂಗೆ ನಗ್ತಿದ್ಲಲ್ಲ, ಅದಕ್ಕೆ ಸ್ವಲ್ಪ ಬಾಯಿ ನೀನೇನು ಮಾತಾಡಿಸ್ಬೇಡ ಅಂತ ಹೇಳಿಲ್ಲ. ಹಾಂ, ಸ್ವಲ್ಪ ಹಂಗೆ ಜೋರಾಗಿ ನಗ್ಬೇಡ ಕಣಪ್ಪ. ಏನು ಆ ಹುಡುಗಿ ಅಷ್ಟು ಜೋರಾಗಿ ನಗ್ತಾ ಇದ್ದಾಳೆ, ಹಂಗೆ ಜೋರ ಹಂಗೆ ಜೋರಾಗಿ ನಗ್ಬೇಡ ಅಂತ ಹೇಳಿ ಹೇಳಿದ್ದು ನಾನು. ಬಿಡತ್ತ ಹೋಗ್ಲಿ. ಹ್ಞೂ, ಹೇಳಿದ್ಯಲ್ಲ, ಹಂಗೆ ನಗ್ಬೇಡ ಅನ್ನು. ಯಾರ ಮಂತಕ್ಕನ ಬಂದಾಗ ಹಂಗೆ ಏಟಾನ ನಕ್ರೆ ಯಾರನ ಏನು ಅನ್ಕೊಂತಾರೆ. ಅದಕ್ಕೆ ಒಳ್ಳೇದೇ ಹೇಳಿದ್ದು. ಅವಳೇ ನೀನು ನಿನ್ನ ಕೆಡಕ್ಕೆ ಕೇಳಿಲ್ಲ ಕಣೋ, ನನ್ನ ತಮ್ಮ ಅಂಬತ್ತು ಪ್ರೀತಿ ಇರೋದಕ್ಕೆ ಹೇಳಿರೋದು. ಏ ನಿನ್ನ ಕೆಟ್ಟೋಗ ಕೇಳಿದ್ಲೆ? ಹಂಗೆಲ್ಲ ಮಾತಾಡ್ಬೇಡ ನೋಡೋ ಭೀಮ, ಹೇಳಿರ್ತೀನಿ. ಸರಿಯಾಗಿ ಮಾತಾಡೋದು ಕಲಿ ನೀನು. ಎಡ್ಡಮ್ ಸಡ್ಡಮ್ ಮಾತಾಡೋದೆಲ್ಲ ಕಲಿಬೇಡ. ಹಾಂ, ನೀಟಾಗಿ ಮಾತಾಡಬೇಕು. ಯಾರನ್ನ ಮಾತಾಡ್ಸಿದ್ರು ನಿಮ್ಮ ಅಕ್ಕ ಎಂಬುದೊಂದಿಷ್ಟು ಬಾಯಿ ಇರಲಿ. ಹ್ಞೂ, ನೀನು ಹಂಗೆಲ್ಲ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಓ, ನಮ್ಮ ಸ್ನೇಹನ ಹೆಂಗೆ ಮಾತಾಡ್ತಾನೆ ನೋಡಿ ಅವನು. ನನಗೆ ಭಾಳ ಸಿಟ್ಟು ಬಂತು. ಎಲ್ಲ ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ. ಅಕ್ಕ ಎಂಬುದು ಬೆಲೆ ಗೌರವ ಕೊಡ್ಬೇಕು. ಇವತ್ತು ನಮ್ಮ ಸ್ನೇಹ ಚೆನ್ನಾಗಿದ್ದಾಳೆ, ಇಲ್ಲ ಅಂತಲ್ಲ. ಅವಳು ಯಾವತ್ತು ಏನೋ ಮನೆಗೆ ತಪ್ಪು ಮಾಡ್ಯಾಳ, ಆದರೆ ಅವಳು ಯಾವತ್ತೂ ಅಲ್ಕ ಕೆಲಸ ಮಾಡಿಲ್ಲ. ನನ್ನ ಮಾತು ಮೀರಿ ಇಂಥದ್ದೆಲ್ಲ ಒಬ್ರ ಹತ್ರ ಮಾತಾಡೋದಾಗಲಿ ಅಲ್ಕಿಸಿಯೋದಾಗಲಿ ಗಂಡು ಮಕ್ಳ ಹತ್ರ ಇವತ್ತು ಅಂತ ತಲೆಗೆ ತಂದಿಲ್ಲ ಅವಳು. ಹ್ಞೂ, ಇನ್ನೂ ಬೇಕಾದ್ರೆ ಜಗಳ ಅಂಥದ್ದೆಲ್ಲ ಸ್ವಲ್ಪ ಮಾಡ್ಕೊಂಡಿದ್ದಾಳೆ, ಇಲ್ಲ ಅಂತಲ್ಲ. ಆದರೆ ಅಂತ ಅಲ್ಕ ಕೆಲಸ ಮಾಡಿದರೆ ಅವಳಿಗಿನ್ನ ಮರ್ಯಾದೆ ಇರ್ತಿರ್ಲಿಲ್ಲ, ನನಗೂ ಇರ್ತಿರ್ಲಿಲ್ಲ. ಹ್ಞೂ, ಅವ್ನು ಸರಿ ಇಲ್ಲ ಅಂತ ಸರಿ ಇಲ್ಲ ಅಂತೇಳಿ ಮಾತಾಡಬೇಡ ಅಂತ ಬೈದೆ ನಾನು ಅದಕ್ಕೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.